ಎಸ್, ಬತ್ತೇರ ಅಜ್ಜಿ ಬತ್ತೇರು. ಎಸ್ ಗಾಯ್ಸ್, ನಮ್ಮ ಫೈನಲಿ ಈ ಒಂಜಿ ನಮ್ಮ ಇನಿ ಟೆಂಟ್ ಸ್ಟೇ ಮಲ್ತೊಂದುಲ್ಲ. ಸೊ ಅವು ಲೊಕೇಶನ್ ಉಲ್ಲ, ಎಕ್ಸಾಕ್ಟ್ ಲೊಕೇಶನ್. ಸೊ ನೆತ್ತ ಡ್ರೋನ್ ಶಾಟ್ ಪೂರ ನಿಕ್ಲೆಗ್ ನಮ್ಮ ಅವಿನಾಶ್ ಬ್ರೋ ಆರ್ನ ನೆಟ್ ತೂವರೆ ಬರ್ಪುಂಡು. ಇನ್ಸ್ಟಾಗ್ರಾಮ್ ಐಡಿಲ ಕೊರ್ದಿಪ್ಪೆ. ಸೊ ವ್ಲಾಗ್ ಪೂರ ಎನ್ನ ನೆಟ್ ಫೇಸ್ಬುಕ್ ಕೂಡ ಅಂಚನೆ ಯೂಟ್ಯೂಬ್ ಅಪ್ಲೋಡ್ ಮಲ್ಪೇನು. ತೂವೊಲಿ, ಲೊಕೇಶನ್ 360 ಡಿಗ್ರಿ ವರ ತೂವನ್ಲಿ.
ಸ್ಪಾಟ್ ಒಂಜಿ ಬಾರ್ಲ ಹಾಕೊಂಡು.
ಸ್ಪಾಟ್ ಸೂಪರ್ ಉಂಡು ಮಾತ್ರ.
ಪೂರ ರೆಡಿ ಮಲ್ತದು ನೆಕ್ಸ್ಟ್.
ಪಂಡ ನಮ್ಮ ಪ್ರತಿಯೊಂದು ಐಟಮ್ಲ ಮೂಲೆ ಐತೆ ಪ್ರಿಪೇರ್ ಮಲ್ತೊಂದುಲ್ಲ ಓನ್ ಅದು. ಸೊ ಎನ್ನ ಪೀರಿಯಡ್ ತೂವಲಿ, ಒಂಜಿ ಬ್ಯೂಟಿಫುಲ್ ಆಯ್ನ ನಮ್ಮ ಹಿಲ್ಸ್ ಲೊಕೇಶನ್ ಸೂಪರ್ ಉಂಡು ಮಾತ್ರ, ಫುಲ್ಲು ಗ್ರೀನರಿ. ನಮ್ಮ ಅವಿನಾಶ್ ಬಾಯ್ ಇತ್ತೆ ಒಂಜಿ ಡ್ರೋನ್ ಶೂಟ್ಗ್ ರೆಡಿ ಮಲ್ತೊಂದುಲ್ಲೇರು, ಡ್ರೋನ್ ಪೂರ ಪತ್ತೊಂದು.
Nature the middle, nature the middle.
Shake ಮಾಡಬೇಡಿ, ಹಾಗೆ ಫುಲ್ ಈಗ ರೆಡಿ. ಹಾಂ, ಸಾಕು, ಕಟ್.
ಹಾಂ, ನಮ್ಮ ಡ್ರೋನ್ ಶಾಟ್ ಪೂರ ಗೆತ್ತೊಂದುಲ್ಲೇರು ಅವಿನಾಶ್ ಬ್ರೋ. ಸೊ ಪೂರ ಸೈಕ್ ಬೈದನ್ ಮಾತ್ರ ಜುಂಜುನಲ್ಲ. ಹೌದಾ ಜೋಶ್?
ಸೂಪರ್.
ಹೌದಾ ಜೋಶ್ ಗಾಯ್ಸ್? ಓಂಡಿ ಓಂಡು ಓಲಿ ಎಂಕ್ ತೋಜಿ ಮಾರೆ. ನಮ್ಮ ಡ್ರೋನ್ ಡ್ರಾಪ್, ಡ್ರೋನ್ ನಾಡೊಂದಿಲ್ಲ, ಬಡೆ ಪೋಣಿನ ಗೊತ್ತಾ ಒಂದಿಜ್ಜಿ ಓಂಡಿ.
ಬ್ಲ್ಯಾಕ್ ತೋಜುಂಟುಲ.
ಓಲು?
ಅಲ್ಲಿ ರಾವೊಂದುಂಟುಲ.
ಓಲಿ ಓಲ ತೋಜಿ ಮಾರೆ. ಒಡೆ ರಾಪೇರ್ ಗೊತ್ತಾಯ್ತು, ಓಲ ತೋಜೊಂದಿಜ್ಜಿ.
ಉಂಟುಲ, ಬರೋನುಂಟುಲ.
ಓಂಡು? ಹಾ, ಓ ಅವಳು ಅವಳು ಅವಳು.
ನಾನು ಎಕ್ಕಡಿ ಜಾಗನೇ ಬಂದಿಲ್ಲ.
ಓಲು ಉಂಟು.
ಫೋಕಸ್.
ಈರ್ ಮನ್ಸತ್ ಮಾರೆ. ಓಲ್.
ಎಕ್ಸಾಕ್ಟ್ ಬತ್ತಂತುಲ ಇಂಚಿ.
ಅವು ಲ್ಯಾಂಡ್ ಔಟ್ ಕರೆಕ್ಟ್.
ಅಂಚಿಂಚಿ ಬಿತ್ತು ನಾನು.
ಅವರ ಸೆಟ್ ಮಲ್ದಿ ಇಪ್ಪೇರತಾ ಐಕ welcome back, return back to home ಇಂದ ಅಡೆ ಬರ್ಪುನ ಒಂತೆ ಹೈಟ ಮಾರೆ. She, ನಮ್ಮ ಡ್ರೋನ್ ಶಾಟ್ ಬರತು ಒಂದಿಲ್ಲ, ಡ್ರೋನ್ ಮಿತ್ತುಂಟು. ಎಕ್ಸಾಕ್ಟ್ ನಮ್ಮ ಮೂಲ ಕ್ಯಾಂಪಿಂಗ್ the setup location ತೊಲೆ ಗಾಯ್ಸ್, ಎಂಚೋಂಡು ಬಂದು.
ಪತ್ತೆ ಪತ್ತೆ ಎಲ್ಲರೂ ಪಾಶ
ಇವರದ ಹೆಸರು ಎಂತ? ಶಿವ ಬ್ರೋ, ನಮಸ್ತೆ.
ಶಿವಪ್ರಸಾದ್. ಒಳ್ಳೆ ಜನ. ಅದು ಕರೆಕ್ಟ್ ಆಯ್ತಾ? ನಂದು ಚೈಲ್ಡ್ಹುಡ್.
ಚೈಲ್ಡ್ಹುಡ್ ಫ್ರೆಂಡ್. ಇದೇ ತುಳು ಬರ್ಪುಂಡಿ ಬ್ರೋ, ಅರ್ಥ ಆಪುಂಡತಿ ಅರ್ಥ ನಾನು.
ಸ್ವಲ್ಪ ಪೆತ್ತಗ್ಲ ಬರ್ಪುಂಡು ಹಣ ಪಾತ್ರೆ.
ಅದೇ ನಮ್ಮ ಜವನಿಯರ ಟೆಂಟ್, ಒಂಜಿ ಟೆಂಟ್ ನಮ್ಮ ರೆಡಿ ಅಂಡ್ ತೂವಲಿ ತಿರ್ಗೋಡ.
ಅಲ್ಲ, ಸ್ವಲ್ಪ ಹಿಂದೆ ಬರ್ತದೆ ಅದು. ಅದೀಗ ಸೆಟ್ ಮಾಡುವ ಎಲ್ಲ ಹಾಕಿದ್ಮೇಲೆ.
ಪಿರ ಬತ್ತೋಡ ಬತ್ತೋ ಬರ್ತಾ. ಹಾಂ, ಚೂರು ಜಾಗ ಬಿಡತ್ತ. ಓಕೆ.
ಒಂಚೂರು.
ಮೇರ್ ಮೇರ್ ನನ್ನ ಸಾಬು ನಾನು ಮೇರ್. ಎಸ್ ಗಾಯ್ಸ್, ಫೈನಲಿ ನಮ್ಮ ಟೆಂಟ್ ಪೂರ ಪಂಡ ಟೆಂಟ್ ಪೂರ ಸೆಟಪ್ ಆಂಡ್. ಸೊ ನಾನೈತೆ ಕೆಲವು ಐಟಮ್ಸ್ ಪೂರ ಪತರಂಡು. ಸೊ ನಮ್ಮ ಈ ಕೆಲವು ಕನಕಪುರ ಬೋರ್ಡು ಪಂಡ ನಮ್ಮ ಫೈರ್ ಕ್ಯಾಂಪ್ ಆಡ್ರೆ. ಸೊ ಸೊ ತೂವಲಿ ಮೂಲ ಟೆಂಟ್ ಪೂರ. ಸೊ ಒಂದು ಸಿಂಗಲ್ ಟೆಂಟ್, ಒಂದು ಮೂರು ಜನ ತ್ರಿಬಲ್ ತ್ರಿಬಲ್ ಟೆಂಟ್ ಉಂಡು. ಸೊ ಮೂಲೊಂದು ಟೆಂಟ್ ಉಂಡು. ಸೊ ಎಕ್ಸ್ಟ್ರಾ ಕೂಡ ರಡ್ಡ್ ಟೆಂಟ್ ಉಂಡು ನಮ್ಮಡ. ಸೊ ಅವು ತೂಕ ಬೊಕ್ಕ ಬೋರ್ಡ್ ಅಂಡ ಸೆಟಪ್ ಮಲ್ತ್ ಪಾಡ್ಗ, ಇಲ್ಲ ತೊಂದರೆ ಹೆಜ್ಜಿ. ಐಟಮ್ ಪೂರ ಉಂಡು. ಬಾರ್ಬಿಕ್ಯೂದ ಬಕೆಟ್ ಆದಿಪ್ಪಡು, ಅಂಚ ನೆಟ್ ಮಸಾಲೆ ಐಟಮು, ಒಂದು ನಮ್ಮ ಸ್ಟವ್, ಅವೊಂದು ಪೂರ ಪೂರ ಸಟ್ ಆತಂದು. ನಮ್ಮ ರಕ್ಷಿತ್ ತುಲೆ ಮೊದಲು ಜುಂಜುನ್ವಾಲಿ ಟೆಂಟ್ ರೆಡಿ ಮಲ್ತೊಂದು ಲೇರ್. ಲೊಕೇಶನ್ ತುಲೆ ಎಂಚ ಉಂಡು ಬಂದು, ಲೊಕೇಶನ್ ಸೂಪರ್ ಉಂಟು. ಫುಲ್ಲು ಒಂಥರ ಬೆಟ್ಟ ಎದುರುಡೆ ತುಲೆ ಸೈಕಿಜ್ಜ, ಲೊಕೇಶನ್ ಸೂಪರ್ ಉಂಟು. ಅವು ಬೈದಂಡು ನಮ್ಮ ಜುಂಜುನ್ ಮೇಲೆ ಓಪನ್ ಮಲ್ತೊಂದು ಲೇರ್. ಅವು ಒಂದು ಮಲ್ಪಲಿ ಫುಲ್ಲು ಅಂಚ ಆತೆ. ಐಕ್ ಕಾರ್ ಉಂಟು ಅಡಿಟ್, ಕಾರ್ ಬೋರ್ಡಂಡ ಕಾರ್ ದೆತ್ತು ನಾನು ಬುಡ್ಪಲೆ ಅಡಿಟ್ ಕಾರ್ ಉಂಟು.
ಐಕ್ ಅವು ತಿಕ್ಕದು ಒಂದು ಮಲ್ಪರೆ. ಒಂದೇನಕ್ಕೆ ಪಂಡ ನಮಕ್ ಮ್ಯಾಗಿ ಅವನು ಪೂರ ಮಲ್ಪರೆ ಯೂಸ್ ಆಪು. ಸೊ ಸನ್ಸೆಟ್ ಲಾ ಒಂದು ಬತ್ತಂಡು. ಸನ್ಸೆಟ್ ತೂವರೆ ತಿಕ್ಕುಜಿ. ಅಂಚನೆ 5 ಗಂಟೆಗೆ ನಮ್ಮ ನಮ್ಮ ಕ್ಯಾಂಪಿಂಗ್ ಬೋರ್ಡ್ ಐನಂಚಿತ್ನ ಕನಕಪುರ ರೆಡಿ ಮಲ್ದೀಯ. ದಾಯ ಪಂಡ ಬಾರ್ಬಿಕ್ಯೂ ಅಂಚಿನ ಫೈರ್ ಕ್ಯಾಂಪ್ ಆಡ್ರೆಗ್. ಏರು?
ಮಲ್ಲ ಉಂದು ಮಾರೆ ಅಲ್ಲಿ ಅಟ್ಟು ಪೂರ ಪಾಡಿ.
ನೈಟ್ ಜೋಪುನ್ಗೆನ.
ಅಯ್ಯ ಸಂಡ ಸುಕುಲ್.
ಅವು ಪಂಡ ಬೊಕ್ಕ ಜನ ಕಾಪು ಜತ ಐಕ್.
ಬೊಕ್ಕ ಚೂರು ಪನೀತ್ ಬೋತ ಇವ ಕಾಪು ಜಯ.
ಮಳೆ ಬರೋದನ್ನ ತಡೆಯಕ್ಕೆ ನಮ್ಮ ಕೈಲಿ ಆಗಲ್ಲ. ಅಂದ್ರೆ ಸ್ವಲ್ಪ ಬೇಗ ಬಂದು ಬೇಗ ಹೋಗಿದ್ರೆ ವರುಣದೇವ ಸಹಾಯ ಮಾಡೋದು.
ಇತ್ತೆ ನನ್ನ
ನಮ್ಮ ನಿತೇಶ್ ಅವರು ಅಡುಗೆಗೆ ಎಲ್ಲ ರೆಡಿ ಮಾಡಿದ್ದಾರೆ.
ಹಾಯ್.
ನನಗೆ ಮ್ಯಾಗಿ ಬಗ್ಗೆ, ಅವರಿಗೆಲ್ಲ ಬಾರ್ಬಿಕ್ಯೂ ಎಲ್ಲ ಚಿಕನ್ ಆಲ್ಫಮ್ ಮಾಡ್ತಾರೆ, ಏನೋ ಗೊತ್ತಿಲ್ಲ ಮಾಡ್ತಾರೆ ಅಂತ.
ರೋಣಿ ಸೆಟ್ ಆತ?
ಸ್ಟಾರ್ಟ್.
ಸೊ ಎಲ್ಲ ರೆಡಿ ಆಗಿದೆ, ಕುಕಿಂಗ್ ಸೆಟಪ್ ಎಲ್ಲ ರೆಡಿ ಆಗಿದೆ.
ಸ್ಟಾರ್ಟ್ ನಾವು ರೆಡಿ.
ಸೆಟ್ ಆತ ಬ್ರೋ?
Camping
Set
full set ಆತ?
full set, all set. But Varuna Deva Karuna ತೋರಿಸ್ಬೇಕು.
Guys, full all set and but ಏನ ಪಂಡ ಚೋರು ವರುಣದೇವೇರು ಒಂಚೂರು ದಯ ಸ್ವಜ ಪಂಡ ನಮನ ಮಿತ್ತು ಅಂಡ ಮೋಡ ಆತಂಡು ತೂಕ ಬರ್ಸ ಬರಂದು ಮಿಂಚು ಹಾಕೊಂದುಂಡು. ಬೊಕ್ಕ ಪೂರ ಆಲ್ಮೋಸ್ಟ್ ಸೆಟ್ ಆಂಡ್. ನನ್ನ ಪ್ರಿಪರೇಷನ್ ಮಲ್ಪ ನಂಜಿ ಬಾಕಿ ಉಂಡಾತಿ. ಬೊಕ್ಕ ಬಾಕಿ ಪೂರ ಸೆಟ್ ಆಂಡ್. ಆದಿ ಜುಂಜುನು ಅಲೆ ರೋಣಿ ಅವಳು ಉಲ್ಲೇರು.
ನಮ್ಮ ಟೆಂಟ್ ಪೂರ ಪಾಡ್ದಾಂಡ್. ನೈಟ್ ತೂವೊಲಿ ಎಂಚ ತೋಜೊಂದುಂಡು ಪಂದ್. ತೆಡಿಲ್ ಮಿಂಚಿ ಬರ್ಸ ಬರ್ಪುನಲ ಸಿಚುವೇಶನ್ ಸ್ಟಾರ್ಟ್ ಆವೊಂದು ಬತ್ತುಂಡು ಹದೋಟು. ಸೊ ನೈಟ್ ಟೆಂಟ್ ಸ್ಟೇ ನಮನ. ಅಂಚನೆ ನಮಕ್ ಬೋಡಾಯಿನ ಹತರಿ ಇಕ್ವಿಪ್ಮೆಂಟ್ ಪೂರ, ತರಕಾರಿ ಪೂರ.
ನಮ್ಮ ಚಿಕನ್ ಕ್ಲೀನ್ ಮಲ್ತೊಂದುಲ್ಲ ಬಾರ್ಬಿಕ್ಯೂ ಮಲ್ಪರೆಗ್. ನಮ್ಮೊಟ್ಟಿಗೆ ಜುಂಜುನ್ ವಾಲೆ.
ತುಲೆ ನಮ್ಮ ಜುಂಜುನ್ ವಾಲೆ ಉಲ್ಲೇರು, ಎಕ್ಸ್ಪರ್ಟ್, ಕುಕಿಂಗ್ ಎಕ್ಸ್ಪರ್ಟ್.
ಕುಕಿಂಗ್.
ನಮ್ಮ ನಾನ್ ವೆಜ್ the expert ಉಲ್ಲೇರು ಮೂಲು. ತುಲೆ ಕ್ಲೀನಿಂಗ್ ಆವೊಂದುಂಡು.
ಕ್ಲೀನಿಂಗ್ ಪ್ರೊಸೆಸ್ ಉಂಡು.
ಅಂಚನೆ ವರುಣ ದೇವರು ಲೈಟೆಡ್ ಬರೊಂದುಲ್ಲೇರು ಪನಿ ಪನಿ.
ಲೈಟ್ ಒಂಚೂರು ಚೂರು ಅನುಗ್ರಹ ಮಲ್ತೆರಡೆ ಅವು ಇನ್ನಿತ ಒಂಜಿ ಮಟ್ಟಿಗೆ ದಾಯಪಂಡ ಆತು ದೂರ ಬೈದ ನಮ್ಮ.
ಅಂದ್. ಅಂದ ಅಂದ್.
ಪಾಡ್ದು ಪೂರ.
ಅವು ಏನಾಗುತ್ತಲ್ಲ, ಮೊಸರು ಬರ್ತಲ್ಲ, ಮೊಸರು ಪಾಡ್ನು ಬೊಕ್ಕ ಮಸಾಲೆ ಬರು.
ಹಾಂ. ಹಾಂ.